ಜಿಹ್ವಾ ದಗ್ಧಾ ಪರಾನ್ನೇನ ಹಸ್ತೌ ದಗ್ಧೌ ಪ್ರತಿಗ್ರಹಾತ್ ಪರಸ್ತ್ರೀಭಿರ್ಮನೋದಗ್ಧಂ ಕಥಂ ಸಿದ್ಧಿ ಕಲೌ ಯುಗೆ. ಪರಾನ್ನದಿಂದ ನಾಲಿಗೆ ಸುಟ್ಟು ಹೋಗಿದೆ. ಪರರ ಹಣವನ್ನು ತೆಗೆದುಕೊಂಡದ್ದರಿಂದ ಕೈಗಳು ಸುಟ್ಟು ಹೋಗಿವೆ. ಪರಸ್ತ್ರೀಯರ ಧ್ಯಾನದಿಂದ ಮನಸ್ಸು ಸುಟ್ಟು ಹೋಗಿದೆ. ಹೀಗಿರುವಾಗ ಕಲಿಯುಗದಲ್ಲಿ ಸಿದ್ಧಿ ದೊರೆಯುವುದು ಹೇಗೆ? ಸಾಧನೆ ಮಾಡಬೇಕಾದ್ರೆ ಏನನ್ನ ಮಾಡಬಾರದು ಅಂತ ತಿಳಿಸ್ತಾ ಇದೆ ಈ ಸುಭಾಷಿತ. ಪರಾನ್ನದಿಂದ ನಾಲಿಗೆ ಸುಟ್ಟಿದೆ ಅಂದರೆ ಬೇರೆಯವರ ಅನ್ನವನ್ನ ಅಥವಾ ತಾನು ಸಂಪಾದನೆ ಮಾಡದೇ ಇರೋ ಅನ್ನವನ್ನ ತಿಂದರೆ ನಾಲಿಗೆ ಸುಟ್ಟು ಹೋಗುತ್ತೆ. ಪರರ ಹಣವನ್ನ ತೆಗೆದುಕೊಂಡದ್ರಿಂದ ಕೈಗಳು ಸುಟ್ಟು ಹೋಗಿವೆ. ಪರರ ಹಣ ಅಂದರೆ ಕದ್ದ ಹಣ, ಮೋಸ ಮಾಡಿ ಸಂಪಾದಿಸಿದ ಹಣ, ಲಂಚ ಪಡೆದ ಹಣ ಇತ್ಯಾದಿ. ಇಂತಹ ಹಣವನ್ನೇ ಆಗಲಿ ವಸ್ತುವನ್ನೇ ಆಗಲಿ ಸ್ವೀಕರಿಸಿದರೆ ಕೈ ಸುಟ್ಟು ಹೋಗುತ್ತೆ. ಪರಸ್ತ್ರೀಯರ ಬಗ್ಗೆ ಕೇವಲ ಯೋಚಿಸುವುದರಿಂದಲೇ ಮನಸ್ಸು ಸುಟ್ಟು ಹೋಗುತ್ತೆ ಅನ್ನತ್ತೆ ಈ ಸುಭಾಷಿತ. ಕಲಿಯುಗದಲ್ಲಿ ಈ ಎಲ್ಲ ಕೃತ್ಯಗಳು ಸಾಮಾನ್ಯವಾಗಿ ಬಿಟ್ಟಿವೆ. ಧರ್ಮ ಕರ್ಮಗಳು ಕ್ಷೀಣಿಸ್ತಾ ಇವೆ. ಇದೆಲ್ಲವನ್ನು ಬಿಡದೆ ಸಾಧನೆಯನ್ನ ಮಾಡಲು ಹೇಗೆ ತಾನೇ ಸಾಧ್ಯ? ಅಂದರೆ ಏನಾದರೂ ಸಾಧನೆ ಮಾಡಬೇಕಾದ್ರೆ ಮೊದಲು ಈ ಕೃತ್ಯಗಳನ್ನು ಬಿಡಬೇಕು.